ಆಮ್, ಶಾಸಕರು ಮಿತ್ರರ ಪರವಾಗಿ ನಾನು ಅವರೆಲ್ಲರ ಪರವಾಗಿ ಇವತ್ತು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂತಂದರೆ ಅಧಿವೇಶನ ಇರೋದ್ರಿಂದ ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಬೇಕಾಗಿತ್ತು. ಬಟ್ ಅಧಿವೇಶನ ಇರೋದ್ರಿಂದ ಅಲ್ಲಿ ತುಂಬ ಮುಖ್ಯವಾದಂಥ ಕೆಲಸ ಮತ್ತು ಕಾರ್ಯನಿರ್ವಹಿಸಬೇಕಾಗಿರುತ್ತೆ. ಯಾಕಂದರೆ ನಮ್ಮ ಜನ, ನಮ್ಮ ಪ್ರಜೆಗಳು ಎಲ್ರಿಗೂ ಒಳ್ಳೆಯದನ್ನು ಬಯ ಬಯಸುವಂಥ ನಮ್ಮ ನಾಯಕರು ಎಲ್ಲರೂ ಅಲ್ಲಿ ಒಂದು ಮುಖ್ಯವಾದಂಥ ನಿರ್ಧಾರಗಳನ್ನ ತೊಗೊಳ್ತಿರ್ತಾರೆ. ಸೊ ಅದು ಎಕ್ಸ್ಟೆಂಡ್ ಆಗಿರೋ ಕಾರಣ ಇಲ್ಲಿ ಎಲ್ಲರೂ ಭಾಗವಹಿಸೋಕ್ಕಾಗಲಿಲ್ಲ. ಹಾಗಾಗಿ ಫೋನ್ ಮುಖಾಂತರ ಎಲ್ಲರೂ ಕ್ಷಮೆಯನ್ನು ಕೇಳಿಕೊಂಡ್ರು. ಸೊ ಅವ್ರ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಕ್ಷಮೆಯನ್ನು ನಾನು ಯಾಚಿಸ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ. ಡೇಟು ವೆರಿ ಶಾರ್ಟ್ಲಿ, ಇನ್ನೊಂದು ವಾರದಲ್ಲೇ ನಾನು ಅದನ್ನು ಘೋಷಣೆ ಮಾಡ್ತೀನಿ. ಯಾಕಂದರೆ ದೇವರ ದಯದಿಂದ ಒಂದು ಒಳ್ಳೆಯ ಅದೃಷ್ಟ ಕೂಡ ಬಂದಿದೆ. ಸಾಕಷ್ಟು ಜನ ವಿತರಕರು, ಚಿತ್ರಮಂದಿರದ ಮಾಲೀಕರು ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಯಾಕಂದರೆ ಒಂದು ಒಳ್ಳೆ ಸಿನಿಮಾ ಅನ್ನೋದು ಸಹಜವಾಗಿ ಗಾಂಧಿನಗರದಲ್ಲಿ ಆಗಿರಲಿ ಅಥವಾ ನಮ್ಮ ಇಂಡಸ್ಟ್ರಿನಲ್ಲಿ ಆಗಿರಲಿ ಒಂದು ಪ್ರಚಾರನ ಪಡ್ಕೊಂಡಿರುತ್ತೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಥಿಯೇಟ್ರಿಗೆ ಸಿನಿಮಾ ಬಂದು ನೋಡೋಂಥ ಜನಸಂಖ್ಯೆ ಕಡಿಮೆ ಆಗಿದೆ, ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹಾಗಾಗಿ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತಂದಾಗ ಎಲ್ಲರೂ ಒಂದು ಒಂದು ಬೇಡಿಕೆ ಅನ್ನೋದನ್ನು ಸೂಚಿಸ್ತಾ ಇದ್ದಾರೆ ಸಿನಿಮಾಗೆ. ಸೊ ಹಾಗಾಗಿ ಯಾರಿಗೆ ಕೊಡಬೇಕು, ಏನಾಗಬೇಕು, ಹೇಗೆ ಹೇಗಾಗಬೇಕು ಅನ್ನೋದು ಒಂದು ನಿರ್ಧಾರ ಮಾಡಿ ಒಂದು ವಾರದಲ್ಲೇ ಡೇಟನ್ನು ಅನೌನ್ಸ್ ಮಾಡ್ತೀನಿ. ಬಟ್ ಅದು ಮಾಡೋಕ್ಕೂ ಮುಂಚೆ ಏನಾಗಿರುತ್ತೆ, ನಾವು ಸಿನಿಮಾನ ನೋಡಿ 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 ನಮಗೆ ಒಂದು ಜಡ್ಜ್ಮೆಂಟ್ ಅನ್ನೋದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಹಾಗಾಗಿ ನನ್ನ ಹಿತೈಷಿಗಳು, ನನ್ನ ವೆಲ್ ವಿಷರ್ಸ್ ಆ್ಯಂಡ್ ಅದ್ರ ಜೊತೆಗೆ ಈ ಸಿನಿಮಾ ಸಮಾಜಕ್ಕೆ ಒಂದು ಕೊಡುಗೆ ಆಗಿರೋದ್ರಿಂದ ಸಮಾಜಕ್ಕೆ ಒಳ್ಳೆಯದನ್ನು ಬಯಸುವಂಥ ನಮ್ಮ ಜನ ನಾಯಕರು ಫಸ್ಟ್ ಈ ಸಿನಿಮಾನ ನೋಡಿ ಅದರ ಅಭಿಪ್ರಾಯನ ತಿಳಿಸಿದರೆ, ಯಾಕಂದರೆ ರಿಯಲ್ ಹೀರೋಸ್ ಅಂತ ಏನು ಹೇಳ್ತೀವಿ, ನಮ್ಮ ರಿಯಲ್ ಲೈಫಲ್ಲಿ ಫೈಟ್ ಮಾಡೋಂಥ ನೀವುಗಳಾಗಿರ್ಬೋದು, ನಾವುಗಳಾಗಿರ್ಬೋದು, ಒಬ್ಬ ಕಾಮನ್ ಮ್ಯಾನ್ ಆಗಿರ್ಬೋದು, ಒಬ್ಬ ಲಾಯರ್, ಒಬ್ಬ ಪೊಲೀಸ್, ಒಬ್ಬ ಪಾಲಿಟಿಷಿಯನ್, ಇವರೆಲ್ಲರೂ ಕೂಡ ಒಂದು ದೇವರಿಂದ ಒಂದು ಅವತಾರ ಥರ ಒಂದು ಸಮಾಜದಲ್ಲಿ ಒಂದು ರೆವಲ್ಯೂಷನ್ ತರಬೇಕಂತಂದರೆ ರಿಯಲ್ ಹೀರೋಸ್, ರಿಯಲ್ ಲೈಫಲ್ಲಿ ಹೋರಾಟ ಮಾಡುವಂಥ ಹೀರೋಗಳು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಹಾಗಾಗಿ ಇವರೆಲ್ಲರ ಬಂದು ನೋಡಿ ಸಿನಿಮಾನ ಆಶೀರ್ವಾದ ಮಾಡಬೇಕು, ಅವರ ಒಂದು ಬೆಂಬಲ ಮತ್ತು ಅಭಿಪ್ರಾಯನ ಸೂಚಿಸಿದರೆ ಅವರವರ ಕ್ಷೇತ್ರಗಳಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಒಂದು ಬೆಂಬಲ ಸಿಗತ್ತೆ, ಒಂದು ಶಕ್ತಿ ಸಿಗತ್ತೆ ಅಂತ ಎಲ್ಲರನ್ನೂ ಆಹ್ವಾನ ಮಾಡಿದ್ದೆ. ಬಟ್ ಮತ್ತೊಮ್ಮೆ ಅದಕ್ಕೆ ಹೇಳ್ದಂಗೆ ಅಧಿವೇಶನ ಇರೋ ಕಾರಣ ಸಾಕಷ್ಟು ಜನ ಭಾಗವಹಿಸೋಕ್ಕಾಗಿಲ್ಲ. ಬಟ್ ಬಂದಂಥ ಹಿತೈಷಿಗಳು, ನನ್ನ ಅಣ್ಣ ಸ್ಥಾನದಲ್ಲಿ, ನನ್ನ ತಂದೆ ಸ್ಥಾನದಲ್ಲಿ ಬಂದಂಥ ಎಲ್ಲ ನಾಯಕರು, ಶಾಸಕರು ಇವತ್ತು ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ನನ್ನ ನಿರ್ಮಾಣದ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಕೃಷ್ಣಲೀಲಾ ಸ್ಟೇಟ್ ಅವಾರ್ಡನ್ನು ತಗೊಂಡಿತ್ತು. Yuddhakaanda ಸಿನಿಮಾ ನ್ಯಾಷನಲ್ ಅವಾರ್ಡನ್ನು ಮೀರಿ ಹೋಗಬೇಕು ಅನ್ನೋದು ನನ್ನ ಒಂದು ಟಾರ್ಗೆಟ್ ಆಗಿದೆ, ಒಂದು ಉದ್ದೇಶ ಆಗಿದೆ.
ತಪ್ಪೇನಲ್ಲ ಆ ಥರ ಒಂದು ಕನಸು ಕಾಣೋದು ಒಬ್ಬ ಕನ್ನಡಿಗನಾಗಿ. ಯಾಕಂದರೆ ಈ ಮಣ್ಣಲ್ಲಿ ಆ ಶಕ್ತಿ ಇದೆ, ಸಾಕಷ್ಟು ಜನ ಸಾಧನೆ ಮಾಡಿ ತೋರಿಸಿದ್ದಾರೆ. ಒಂದು ಕೆ ಜಿ ಎಫ್ ಆಗಿರ್ಬೋದು, ಒಂದು ಕಾಂತಾರ ಆಗಿರ್ಬೋದು, ಯಾರು ಕೂಡ ಸ್ಟಾರ್ಟಿಂಗಲ್ಲಿ ಈ ಮಟ್ಟಕ್ಕೆ ಆಗತ್ತೆ ಅಂತ ಮಾಡಿಲ್ಲ. ಬಟ್ ಪ್ರಾಮಾಣಿಕತೆಯಿಂದ ಒಂದು ಸಿನಿಮಾ ಕನ್ನಡಿಗರಾಗಿ ಅದನ್ನು ಸ್ಟಾರ್ಟ್ ಮಾಡಿದ್ದು, ಅದನ್ನು ದೇಶಾದ್ಯಂತ ಎಲ್ಲರೂ ಜನ ತೊಗೊಂಡೋಗಿದ್ದು, ನಮ್ಮ ಕನ್ನಡಿಗರೇ ತೊಗೊಂಡೋಗಿ ಬೆಳೆಸಿರೋದು. Yuddhakaanda ಸಿನಿಮಾ ಕೂಡ ನಮ್ಮ ಕನ್ನಡಿಗರೇ ದೇಶಾದ್ಯಂತ ತೊಗೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ನನ್ನ ಶಕ್ತಿ ಪ್ರಕಾರ ನಾನೇ ನಿರ್ಮಾಣ ಮಾಡಿರೋದ್ರಿಂದ ನನ್ನ ಶಕ್ತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಇದನ್ನು ಬಿಡುಗಡೆ ಮಾಡ್ತೀನಿ. ಕರ್ನಾಟಕ ಜನದ ಬೆಂಬಲ ಬರುತ್ತೆ, ಪ್ರೀತಿ ಬರುತ್ತೆ, ಆಶೀರ್ವಾದ ಬರುತ್ತೆ, ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ರಾಷ್ಟ್ರಪತಿಗಳಿಗೆ ತಲುಪಬೇಕು ಅನ್ನೋ ನನ್ನ ಉದ್ದೇಶ ಇದೆ. ರಾಷ್ಟ್ರಪತಿಗಳು ಕೂಡ ಈ ಸಿನಿಮಾನ ನೋಡಿ ಡೆಫಿನೆಟ್ಲಿ ಒಂದು ಆ ನ್ಯಾಷನಲ್ ಅವಾರ್ಡ್ ಹಂತಕ್ಕೆ ಹೋಗುತ್ತೆ ಅನ್ನೋದು ಒಂದು ಗ್ಯಾರಂಟಿ ಇದೆ. ನ್ಯಾಷನಲ್ ಅವಾರ್ಡ್ ಅನ್ನೋದು ಬರೀ ಅವಾರ್ಡ್ ಅನ್ನೋದು ಆಸೆ ಅಲ್ಲ, ಆ ಮಟ್ಟಕ್ಕೆ ಹೋದಾಗ ಎಲ್ಲ ಜನರಿಗೂ ತಲುಪಿರುತ್ತೆ. ಹೆಣ್ಮಕ್ಳಿಗೆ ಒಂದು ನ್ಯಾಯ ಸಿಗುವಂಥ ವ್ಯವಸ್ಥೆ, ಒಂದು ಬದಲಾವಣೆ ನಮ್ಮ ಸಂವಿಧಾನದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜನಗಳ ಮನಸ್ಸಲ್ಲಿ ಈ ಸಿನಿಮಾ ಮುಖಾಂತರ ಬರುತ್ತೆ ಅನ್ನೋ ಒಂದು ಆಸೆಯಿಂದ ನಾನು ಆ ಥರದೊಂದು ಟಾರ್ಗೆಟ್, ಆ ಉದ್ದೇಶ ಇಟ್ಕೊಂಡಿರೋದು. ಅದು ಡೆಫಿನೆಟ್ಲಿ ಸಾಧ್ಯವಾಗುತ್ತೆ. ಎಲ್ಲರೂ ಬೆಂಬಲ, ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಯುದ್ಧಕಾಂಡಕ್ಕೆ ಜಯವಾಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.